Generally he he is inside the character. ನಾನು ರೋಲಿಂಗ್ವರೆಗೂ ನಗ್ನಕ್ಕೊಂಡಿರ್ತೀನಿ, ಆ್ಯಕ್ಷನ್ ಅಂದ ತಕ್ಷಣ ಚೇಂಜ್ ಆಗ್ತದೆ. ಸೊ ಆ್ಯಂಡ್ ನನಗೆ ಅವರಷ್ಟು <laughs> ಇಂಟೆನ್ಸ್ ಇರ್ಲಿಲ್ವಲ್ಲ, ಅವ್ರು ಹಿಂಗೆ ಇರಬೇಕು, ಹಿಂಗೆ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಮೊನ್ನೆ ಒಂದು ರೀಲ್ ಬಂತಲ್ಲ, ಎಲ್ಲ ನೋಡಿರ್ತಾರೆ ಬಿಡಿ.
ಹಾ
ಮೇಕಪ್ ಮಾಡ್ತೀನಿ ಅನ್ಕೊಂಡು ಹಿಂಗೆಲ್ಲ ಒತ್ತಿ ನನಗೆ, ನಾನು ಬೇಡ ಅಂದ್ರೆ ಏಯ್ ನಿಂತ್ಕೊಂಡ್ರೆ ಸಾಕು.
<laughs>
It's a very sweet person.
ಹಾ
ಹೇಳಿ ಹೇಳಿ.
But ನನ್ನ ಫಸ್ಟ್ ಅಪ್ರಿಸಿಯೇಷನ್ ಅಂದ್ರೆ ಮೇಕಪ್ ಇದ್ರೆಲ್ಲ ಬೈತಾನೆ ಇರ್ತಾರೆ ಈ ಬೇವು ಅಂತ.
So we were all like, oh ಇವ್ರ ಸ್ಟಾಫು, ನಾವು actors, we were all friends, ಒಂದು ಫ್ಯಾಮಿಲಿ ಥರ ಇದ್ವಿ.
ಹ್ಮ್ ಹ್ಮ್
ನಂಗೆ ಅವ್ರು ಅವ್ರ ತಾಯಿನೂ ತುಂಬ, she is very close to me.
ಅವ್ರಿಗೆ ಇವ್ರ ಅಪ್ಪ ಮೇಲೆ ಕ್ರಶ್ ಇತ್ತಂತೆ.
ಓಕೆ.
ಅಯ್ಯೋ ನಿಮ್ ಡ್ಯಾಡಿಗೆ ನೋಡಕ್ ಸಿಕ್ಕಿಲ್ಲ, ನಿಮ್ ನೋಡಿದ್ರಲ್ಲ ಅಂತ ಹೋಗಿ ಅವ್ರಿಗೆ ಹಗ್ ಮಾಡಿ ಕಿಸ್ ಕೊಟ್ಬಿಟ್ಟು.
ಮಾದೇವಂಗೆ ಪಾರ್ವತಿಯಾಗಿ ನೀವು ಆತ ಅವ್ರನ್ನ ಒಂದು ಮನುಷ್ಯನಾಗಿ ಪರಿವರ್ತನೆ ಮಾಡಬೇಕು ಅನ್ನೋದು ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಸೊ ಇದನ್ನ ನೀವು ಹೇಗೆ ಫಿಲ್ಮಲ್ಲಿ ನಿಮ್ಮ ಕ್ಯಾರೆಕ್ಟರ್ ಒಳಗೆ ನೀವು ಅಳವಡಿಸ್ಕೊಂಡು ಹೋದ್ರಿ? ಮಾದೇವನ್ನ ಪರಿವರ್ತನೆ ಮಾಡೋದ್ರಲ್ಲಿ ನಿಮ್ಮ ಒಂದು ಪಾರ್ಟ್ ಎಷ್ಟಿತ್ತು? ಸೊ ಮಾದೇವನ್ನ ಜೋಡಿಯಾಗಿ ನೀವೆಷ್ಟು ಸಫರ್ ಪಡ್ಬೇಕಾಯ್ತು ಅಂತ?
ಅದ್ ಸಿನಿಮಾ ನೋಡ್ಬೇಕು ಅದಕ್ಕೆ, to see how I change him. ನಾನಂತಲ್ಲ, there are many other characters.
hmm
ನಾನು ನಾನೇ ಅಂತ ಹೇಳಕ್ಕಾಗಲ್ಲ, ಬೇರೆ ಯಾವುದೋ ಯಾವುದೋ ಒಂದು ವಿಷಯ ಇರುತ್ತೆ. ಪ್ರಾಬ್ಲಿ ಮೇನಾಗಿ ನಾನೇ ಮೇನಾಗಿ ನಾನೇ ಮೇನಾಗೆ but how can I tell how?
ಅಲ್ಲ, ಮೇನಾಗಿ ಇವರೇ ಚೇಂಜ್ ಆಗೋದು, ನಿಮ್ಮಿಂದನೇ ಚೇಂಜ್ ಆಗೋದು. Change ಆಗೋದು ಅಷ್ಟೇ ಹೇಳಿ, ಹೇಗೆ ಅಂತ ಯಾಕೆ ಹೇಳ್ತೀರಾ?
ಹಾಂ
ಅಲ್ಲ, ಚೇಂಜ್ ಆಗೋದಷ್ಟೇ. ಅಲ್ಲಿ ಫಿಲ್ಮಲ್ಲಿ ಏನಾಗತ್ತೆ ಅನ್ನೋದು ಬೇಡ, ಬಟ್ ಆಸ್ ಅ ನೀವು ಕ್ಯಾರೆಕ್ಟರ್ ನೀವು ಪ್ಲೇ ಮಾಡ್ತಾ ಇರ್ಬೇಕಾದ್ರೆ ನಿಮಗೆ ಎಷ್ಟು ಕಷ್ಟ ಆಗ್ತಾ ಇತ್ತು? ಆ ಥರದ್ದು ಏನಿಲ್ಲ, ನಾರ್ಮಲ್.
ಅದೇ ಅವ್ರಿಗೆ ನಾನು ಪ್ರೀವಿಯಸ್ ಇಂಟರ್ವ್ಯೂ ಅಲ್ಲಿ ಅದೇ ಹೇಳ್ದೆ,
ಫೇಸ್ ನೋಡಿ.
ಹ್ಮ್
ಅವ್ರಿಗೆ ತುಂಬ it was very ಏನು ಹೇಳ್ತಾರೆ, ಆ ಆ ಕ್ಯಾರೆಕ್ಟರ್ಗೆ he required a lot of changes.
ಹ್ಮ್
ಮತ್ತು ತುಂಬ ಇತ್ತು ಅವ್ರಿಗೆ. ನನಗೆ ಲಂಗ ದಾವಣಿ ಹಾಕೊಂಡು ಬಂದೆ, ನನ್ನ ಕ್ಯಾರೆಕ್ಟರೇ ಪ್ಲೇ ಮಾಡ್ತಿದ್ದೆ ಅಷ್ಟೇ.
ಅವ್ರು ಹೇಳಿದ್ರು ಬರೀ ಚೇಂಜ್ ಆಗಿದ್ದು ಲಂಗ ದಾವಣಿದೊಂದೇ, ಉಳ್ದಿದ್ದೆಲ್ಲ ಸೇಮ್.
ಇಲ್ಲ, ಬಟ್ ತುಂಬಾ ಇವ್ರು ತುಂಬಾ ಮಾತಾಡೋದು,
ಸಿ ಅವ್ರಿಗೆ ಏನು ಗೊತ್ತಾ, ಅವ್ರಿಗೆ ನನ್ಗೆ ಡೈಲಾಗ್ಸ್ ಜಾಸ್ತಿ ಇದೆ, but generally he he is inside the character.
ಹ್ಮ್ ಹ್ಮ್ ಹ್ಮ್
ನಾನು ರೋಲಿಂಗ್ವರೆಗೂ ನಗ್ನಕ್ಕೊಂಡಿರ್ತೀನಿ, ಆ್ಯಕ್ಷನ್ ಅಂದ ತಕ್ಷಣ ಚೇಂಜ್ ಆಗ್ತದೆ.
ಹ್ಮ್ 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 ಹ್ಮ್
ಸೊ ಆ್ಯಂಡ್ ನನಗೆ ಅವರಷ್ಟು <laughs> ಇಂಟೆನ್ಸ್ ಇರ್ಲಿಲ್ವಲ್ಲ, ಅವ್ರು ಹಿಂಗೆ ಇರಬೇಕು, ಹಿಂಗೆ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ, ನನ್ಗೆ ಆ ಥರ ಏನಿರ್
ಲೆನ್ಸ್ ಬೇರೆ.
ಹ್ಮ್
ನನ್ಗೆ ಆ ಥರ ಏನಿರಲಿಲ್ಲ. I had to only look pretty and nice.
Okay. So ಇದೆಲ್ಲದ್ರ ಮಧ್ಯೆ ಒಂದು ಫ್ರೆಂಡ್ಸ್, ಆಬ್ವಿಯಸ್ಲಿ ನೀವಿಬ್ರು ಫ್ರೆಂಡ್ಸ್ ಆಗಿರೋದ್ರಿಂದ, ಒಂದೇ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇರೋದ್ರಿಂದ ಅಲ್ಲಿ ಒಂದು ಕೆಮಿಸ್ಟ್ರಿ ಬೇರೆ ಥರನೇ ವರ್ಕೌಟ್ ಆಗುತ್ತೆ ಇಬ್ರು ಫ್ರೆಂಡ್ಸ್ ಮಧ್ಯ. ಸೊ ಕಾಲ್ ಎಳೆಯೋದು ಜಾಸ್ತಿ ಇರುತ್ತೆ, ಆಮೇಲೆ ಹೊಗಳೋದಂತೂ ಬೇರೆಯವ್ರ ಮುಂದೆ ನಾವು ಹೊಗಳ್ಬಿಡ್ತೀವಿ ಫ್ರೆಂಡ್ಸ್ನ, ಅವ್ರ ಎದುರುಗಡೆ ನಮಗೆ ಹೊಗಳೋದಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದೆಲ್ಲವನ್ನು ನೋಡ್ತಾ ಹೋದ್ರೆ ಸಿನಿಮಾದಲ್ಲಿ ನಿಮ್ಮಿಬ್ರು friendship out of the character ಬಂದಾಗ ಯಾವ ತರ ಇರ್ತಾ ಇತ್ತು? ಅವ್ರು ನಿಮಗೆ ಎಷ್ಟು ಇರಿಟೇಷನ್ ಮಾಡ್ತಾ ಇದ್ರು?
ಮಾಡ್ತಿರ್ಲಿಲ್ಲ.
ಇರಿಟೇಟ್
ಇಲ್ಲೇ ಗೊತ್ತಾಗುತ್ತೆ ನೋಡಿ, ಇರಿಟೇಷನ್ ಮಾಡ್ತಿರ್ಲಿಲ್ಲ. ಮೊನ್ನೆ ಒಂದು ರೀಲ್ ಬಂತಲ್ಲ, ಎಲ್ಲ ನೋಡಿರ್ತಾರೆ ಬಿಡಿ.
ಹಾ
ಮೇಕಪ್ ಮಾಡ್ತೀನಿ ಅನ್ಕೊಂಡು ಹಿಂಗೆಲ್ಲ ಒತ್ತಿ ನನಗೆ, ನಾನು ಬೇಡ ಅಂದ್ರೆ ಏಯ್ ನಿಂತ್ಕೊಂಡ್ರೆ ಸಾಕು.
<laughs>
It's a very sweet person.
ಹಾ
ಹೇಳಿ ಹೇಳಿ ಹೇಳಿ.
ಕೇಳಿಸ್ಕೋಬೇಕು ಅಂತ.
ಇರಿ, ಫುಲ್ ಕಂಪ್ಲೀಟ್ ಆಗಲಿ. ಬಟ್ ನನ್ನ ಫಸ್ಟ್ ಅಪ್ರಿಸಿಯೇಷನ್ ಅಂದ್ರೆ ಮೇಕಪ್ ಇದ್ರೆಲ್ಲ ಬೈತಾನೆ ಇರ್ತಾರೆ ಈ ಬೇವು ಅಂತ.
ಹ್ಮ್.
ಒಂದು ಫೈಟ್, ಒಂದು ಒಂದು ಲೆಂತ್ ಬಿಟ್ಟು ಫೈಟ್ ಬರುತ್ತೆ ಇಂಟರ್ವಲ್ ಪಾಯಿಂಟ್ ಅಲ್ಲಿ.
ಹ್ಮ್.
ಅಲ್ಲಿ she was the first person to clap. ಅಲ್ಲಿ ನನಗೆ ಓ ಅಂತ ವಿಸಿಲ್ ಹೊಡಿಯಕ್ಕೆ ಬರಲ್ಲ ನನಗೆ, ಆದ್ರೂ ವಿಸಿಲ್ ಹೊಡೀರಿ ವಿಸಿಲ್ ಹೊಡೀರಿ ಅನ್ಕೊಂಡು ಕ್ಲಾಪ್ ಮಾಡಿ, ಅಂದ್ರೆ ಒಂದು ಲೆಂತ್ ಒಂದು ಫೈಟ್ ಬಿಟ್ಟಿತ್ತು.
ಹ್ಮ್.
ನಾನು ಬಂದೆ, ಸ್ಪಾಟಿಗೆ ಬಂದೆ, ಹಿಂಗೆ ನೋಡ್ತಿದ್ರು ಇವರು ಬೇಗ ಬಂದಿ ಅಂತ ಇವ್ರು ಇವ್ರು ಕರ್ಸ್ಬಿಟ್ವಿ. ಫಸ್ಟ್ ಬಂದರು ಒಂದು ಮಾನಿಟರ್ ಲೆಂತ್ ರಿಯಲ್ ಸತೀಶ್ ಯಾರು ಈಗ ಹಿಟ್ಟು ಆಗಲಿ ಪುಷ್ಪ ಆಗಲಿ ಎಲ್ಲ ಮಾಡಿರೋ ಆ ಮಾಸ್ಟರ್.
ಹ್ಮ್ ಹ್ಮ್.
ಒಂದು ಲೆಂತ್ ಇಲ್ಲಿ ಬರ್ತೀವಿ ಇಲ್ಲಿ ಬರ್ತೀವಿ, ರೆಡಿ ರೆಡಿ ಸ್ಲೋ ಮಾನಿಟರ್, ಹಾಂ ರೆಡಿ ಟೇಕ್. ನಂಗೆ ಅಷ್ಟೇ ಸಾಕು, ನನ್ಗೆ ಒಂದಿಷ್ಟು ಮೆಮರೈಸ್ ಮಾಡ್ಕೊತೀನಿ ಅಂತ ಬಿಟ್ಟರು.
ಹ್ಮ್.
ರೆಡಿ ಅಂದಾಗ ಕಟ್ ಅಂದಾಗ ಅಯ್ಯೋ ಅಂತ ಇವರು ಅಲ್ಲಿಂದ ಒಬ್ರಿಗೂ ಒಂಚೂರು ಟಚ್ ಆಗಿಲ್ಲ ಅದನ್ನ, ಬಟ್ ಅಷ್ಟು ಫೆರೋಷಸ್ ಆಗಿ ಮಾಡಿದ್ರಿ, ಬಟ್ ಇಷ್ಟೇ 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 ಇಷ್ಟೇ.
Is very good at fights.
ಅಲ್ವಾ?
ನಾನು ಮತ್ತೆ ಸಿ ರಾಬರ್ಟಲ್ಲೂ ನೋಡಿದ್ದೆ, ಬಟ್ ನಾನು ಜಾಸ್ತಿ ಆ ಫೈಟ್ ಸೀಕ್ವೆನ್ಸ್ಗೆಲ್ಲ ನಾನು ಹೋಗಿ ಕ್ಯಾರವನಲ್ಲಿ ಕೂತಿರ್ತಿದ್ದೆ, ನನ್ಗೇನು ಇರ್ತಾ ಇರ್ಲಿಲ್ಲ ನಾನು.
ಹ್ಮ್ ಬಟ್
ಬಟ್ ಫಸ್ಟ್ ಟೈಮ್ ನಾನು ಅಲ್ಲಿ ಇದ್ದು ನೋಡ್ತಾ ಇದ್ದೆ ಅಲ್ಲ ಇವ್ರನ್ನ, ಎಕ್ಸ್ಟ್ರಾರ್ಡಿನರಿ.
ಹ್ಮ್ ಹ್ಮ್.
ಒಬ್ರಿಗೂ ಹರ್ಟ್ ಮಾಡಲ್ಲ ಅವರು. ಅಂದ್ರೆ ಆ fight fighters with full confidence ಇವ್ರ ಮೇಲೆ ಬರ್ತಾರೆ, ಅಷ್ಟು he'll not hurt them.
ಹ್ಮ್ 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 ಹ್ಮ್.
Cinema ನೋಡಿದ್ಮೇಲೆ I think fight ಅಲ್ಲ, ಆ್ಯಕ್ಟಿಂಗು ಅಪ್ರಿಷಿಯೇಟ್ ಮಾಡೋದು.
ನೋಡಿ ಖುಷಿ ಆಯ್ತು. ಹೌದು.
Never seen you like this. And being a very good friend, ನನಗೆ ಆ ಕೆಮಿಸ್ಟ್ರಿ ತುಂಬ ಚೆನ್ನ ಆ ಸ್ಕ್ರೀನಲ್ಲಿ ಕಾಣುತ್ತೆ.
ಹ್ಮ್.
ನನಗೆ ಆ ಕಂಫರ್ಟ್ ಝೋನ್ ಇತ್ತು, ನನಗೆ ಅವ್ರ ಹತ್ರ ಹೇಳುವಷ್ಟು ಅಧಿಕಾರ ಇತ್ತು. ಹಿಂಗೆ ಮಾಡಬೇಡಿ, ನಾನು ಹಿಂಗೆ ಬರ್ತೀನಿ, ಇದು ಇದೊಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ ಡೈಲಾಗು, ಅಥವಾ ಮೇಕಪ್ ಕಮ್ಮಿ ಮಾಡಿ. ನನಗೆ ಅಧಿಕಾರ ಇತ್ತು ಆ ಒಂದು ಫ್ರೆಂಡ್ಶಿಪ್ ಇರೋದ್ರಿಂದ. ಏ ಹಿಂಗೆ ಬೇಡ, ಒಂಚೂರು ಮೇಕಪ್ ಕಮ್ಮಿ ಮಾಡಿ ಅಂತ she use to oblige.
hmm.
ಹಾಂ ಸರಿ ಓಕೆ ಸರಿ ಸರ್ ಆಯಿತು ಅಂತ. ಬಟ್ ಇವತ್ತಿಗೂ ಸರ್ ಅದೇ ನಾನು ಹೋಗಿ ಬನ್ನಿ ಅಂತಲೇ ಅವ್ರನ್ನ ಮಾತಾಡ್ತೀನಿ. ಆ ಒಂದು ಆ ಒಂದು we have that ಆ ಒಂದು ಲೈನ್ ಇದೆ. ಸೊ ಅದನ್ನ ಯಾವತ್ತೂ ಮೀರಿಲ್ಲ ನಾವು.
ಹ್ಮ್.
She was every time ನನ್ಗೆ ಅಷ್ಟೊಂದು ಕಂಫರ್ಟ್ ಝೋನ್ ಕೊಟ್ಟಾಗ ಡೈಲಾಗ್ ಇದನ್ನ ಇದನ್ನ ನೀವು ಹೇಳಿ, ನಾನು ಇಷ್ಟೇ ಆ್ಯಕ್ಟ್ ಮಾಡ್ತೀನಿ, ಯಾಕಂದರೆ ನಾನು ನಗಂಗಿಲ್ಲ ಕೆಲವು ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ಪರ್ಟಿಕ್ಯುಲರ್ಲಿ ಒಂದು ಇನ್ನೊಂದು ಒಂದು ಸೀನ್ ಇದೆ, ಅದ್ರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ದಯವಿಟ್ಟು ಅಂದರೆ she was like okay.
ಹ್ಮ್.
ಫಸ್ಟೆಲ್ಲ ನಗ್ತಿದ್ರು, ನನಗೆ ಒಂಚೂರು ಯಾವುದೋ ಒಂದು ಎಮೋಷ್ನಲ್ ಸೀನ್ ಇತ್ತು ಆಗ. ಆ್ಯಂಡ್ ಅಫ್ಕೋರ್ಸ್ ಇವ್ರ ಸ್ಟಾಫ್ ಆಗಲಿ ನಮ್ಮ ಸ್ಟಾಫ್ ಎಲ್ಲ ಹುಡುಗರು ಆಗಲಿ they were like ಪ್ರತಿ
ಓ ಯಾ, ನಾನು ನಮ್ಮ ಹುಡುಗರು ನೀವು ನಂಬಲ್ಲ, ಇವತ್ತಿಗೂ ನಾವೆಲ್ಲಾದರೂ ಹೋದರೆ they speak about Maadeva cinema.
ಹ್ಮ್. ಅಲ್ವಾ?
ಅಂದರೆ ಮೇಡಮ್ ಅಲ್ಲಿ ಎಷ್ಟು ಚೆನ್ನಾಗಿರುತ್ತೆ, ಅಷ್ಟು ಎಂಜಾಯ್. ಅಂದರೆ ನಮಗೆ ಸಿನಿಮಾ ಶೂಟಿಂಗ್ ಹೋಗ್ತಿದ್ವಿ, ಅದು ಸಿನಿಮಾ ಆಗಿರೋದು ಗೊತ್ತಾಗಿಲ್ಲ, ಫಿನಿಶ್ ಆಗಿರೋದು.
ಹ್ಮ್ ಹ್ಮ್.
It was so emotional for me.
hmm hmm hmm.
ನಾನು ಲಾಸ್ಟ್ ಡೇ ಆಫ್ ಶೂಟ್ ತುಂಬ ಅಂದರೆ ತುಂಬ ಇಮೋಷ್ನಲ್ ಆಗಿದ್ದೆ ನಾನು. Not only me, I think the whole set. ನನಗೆ ನಾನೊಂದು ರೀಲ್ ಹಾಕಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, Maadeva my last day of Maadeva ಅಂತ.
ಹ್ಮ್ ಹ್ಮ್.
ಅವ್ರು will miss you ಅಂತ ಒಂದು ಬೋರ್ಡ್ ಎಲ್ಲ ಇಟ್ಕೊಂಡು they done that.
ಹಾ.
It was so sweet of them.
ನಾವಷ್ಟೇ ಅಲ್ಲ, ಅದೇ ನಾನು ಹೇಳಕ್ಕಿದ್ದೆ, ನಮ್ಮ ಹುಡುಗರು, ನಮ್ಮ ಸ್ಟಾಫ್, ನನ್ನ ಮೇಕಪ್ ಆರ್ಟಿಸ್ಟ್, ನನ್ನ ಟೀಮ್ ಏನಿದೆ, ಅವ್ರ ಟೀಮ್ ಏನಿದೆ, they were friends.
ಹ್ಮ್ Hmm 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 hmm
So ಒಟ್ಟಿಗೆ ಕೂತ್ಕೊಂಡು ಅವ್ರವ್ರು ಎಂಜಾಯ್ ಮಾಡ್ತಾ ಇದ್ರು, ನಾವಿಬ್ರು ನ- ನಮ್ದು ಆ ಒಂದು ಕೆಮಿಸ್ಟ್ರಿ ಇದ್ರು, ಅವ್ರು ಅಷ್ಟು ಎಂಜಾಯ್ ಮಾಡ್ತಿದ್ರು. ಸೊ ಇವತ್ತು ಎಲ್ಲಿ ಹೋದ್ರೂ ಅದ್ರಲ್ಲಿ ನಮ್ಮ ಒಬ್ಬ ಹುಡುಗ ಕಾರ್ತಿ ಅಂತ, he's not with me, ಅವ್ನು ಮಂಗ್ ಮಂಗ್ಳೂರು ವಾಪಸ್ ಹೋಗಿದ್ದಾನೆ. ಇವತ್ತು ಫೋನ್ ಮಾಡಿ ಹೇಳ್ದ ನನಗೆ, I am coming for the release ಅಂತ. ನಾನು
ಓಕೆ.
ಹ್ಮ್
ಯಾವ ಸಿನಿಮಾ ಮಿಸ್ ಮಾಡ್ತೀನಿ, Maadeva cinema I will not, ನಾನು ಬರ್ತೀನಿ.
ಕಾರ್ತಿ ಆಗ್ಲಿ, ಪ್ರವೀಣ ಆಗ್ಲಿ, ಗಣೇಶ ಎಲ್ಲ ನೈಸ್.
ಗಣೇಶ ವಂಡರ್ಫುಲ್ ಗೈಸ್, you even his boys ಅಲ್ಲ.
ಹ್ಮ್ ಹ್ಮ್
ನಾನು ಇವಾಗ ಜನರಲಿ ಆ ಒಂದು ಈಗೋ ಇರುತ್ತೆ ಸ್ಟಾಫ್ ಸ್ಟಾಫ್ಸ್ಗೆನೆ, ಏ ಮಿರರ್ ತೋರಿಸು ಅಂತ. ನಾನು ಅವ್ರಿಗೆ ಹೇಳ್ದೆ, ಅವ್ರಿಗೆ ಯಾಕೆ ತೋರಿಸ್ಲಿ ನಾನು ಹೀರೋಯಿನ್, ನಮ್ಮ ಇವ್ರ ಸ್ಟಾಫ್ ನಾವು ಇರ್ಲೇ ಇಲ್ಲ.
ಹಾ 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 ಓಕೆ.
ನನ್ನ ನನ್ನ ಹುಡುಗ ಛತ್ರಿ ಇಟ್ಕೊಂಡು ಅವ್ರಿಗೆ ಹೋಗ್ತಾ ಇದ್ರು, ಅವ್ರು ಯಾರು ಅಭಿ ನಂಗೆ ಬರ್ತಿದ್ದ.
ಹ್ಮ್
So they there was no ego.
Hmm hmm
Ego ಅನ್ನೋದು ಥ್ರೂ ಔಟ್ the cinema ಇರಲಿಲ್ಲ. ಇವಾಗ ನಾನು ಓಕೆ, ನನ್ಗೆ ಏನೋ ಬೇಕು, ವೆಂಕಿ ನನ್ಗೆ ಇರುತ್ತೆ, ಕಾರ್ತಿ ಇರಲ್ಲ, ವೆಂಕಿಗೆ ಹೇಳಿರ್ತೀನಿ, ಅವ್ರು ಮಾಡ್ತಾರೆ. ಇವ್ರು ಏನಾದ್ರು ಕಾರ್ತಿಗೆ ಹೇಳ್ತಾರೆ, ಕಾರ್ತಿ ಮಾಡ್ತಾನೆ. So we were all like, oh ಇವ್ರ ಸ್ಟಾಫು, ನಾವು actors, we were all friends, ಒಂದು ಫ್ಯಾಮ್ಲಿ ಥರ
ಹ್ಮ್ ಹ್ಮ್
ಹ್ಮ್ ನಂಗೆ ಅವ್ರು ಅವ್ರ ತಾಯಿನೂ ತುಂಬಾ, she is very close to me.
ಇದ್ವಿ.
ಅವ್ರು ತುಂಬಾ ಇಷ್ಟ ನಾನು
ಹ್ಮ್ ಯಾ ನಮ್ಮಮ್ಮಗೆ,
ಅಲ್ವಾ?
ರಾಬರ್ಟ್ ತುಂಬಾ. ಆಕ್ಚುಲಿ ನನಗಿಂತ ನಮ್ಮ ತಂದೆಯವರು ತುಂಬಾ ಇಷ್ಟ ಅವ್ರಿಗೆಲ್ಲ.
ನಮ್ಮ ಆಂಟಿಗೆ,
ಆಂಟಿಗೆ, ಇವ್ರ ಆಂಟಿಗೆ ನಮ್ಮ ತಂದೆಯವ್ರ ತಂದೆ you you tell, ನಾನು
ಹಾ ಹಾ ಹಾ
ನಮ್ಮ ಬನಾರಸ್ ಪ್ರೀ ರಿಲೀಸ್ ಇವೆಂಟ್ಗೆ ಹುಬ್ಳಿ ಅಲ್ಲ, ಹುಬ್ಳಿಯಲ್ಲಿದ್ವಿ.
ಹೇಳೋದು ರಾಂಗ್ ಆಗ. ಹುಬ್ಳಿ.
ಸೊ ನಮ್ಮಮ್ಮ ನಮ್ಮ ಆಂಟಿ ಎಲ್ಲ ಸಿಂಗಪೂರಿಂದ ಅವಾಗ ಜಸ್ಟ್ ಬಂದಿದ್ದು, ಸೊ ಡೈರೆಕ್ಟಾಗಿ ಹುಬ್ಳಿ ಬಂದಿದ್ದು. They did not know ಇವ್ರು ಬರ್ತಿದಾರಂತ.
hmm ಹ್ಮ್ ಹ್ಮ್
ನಮ್ಮ ಆಂಟಿ ನೋಡಿದ್ರು, ಯಾರು tiger prabhakar ಮಗ ತಾನೆ, ಅವ್ರಿಗೆ ಇವ್ರ ಅಪ್ಪ ಮೇಲೆ ಕ್ರಶ್ ಇತ್ತಂತೆ.
<laughs> ಓಕೆ.
ಅದೇ ಅಯ್ಯೋ ನಿಮ್ ಡ್ಯಾಡಿಗೆ ನೋಡಕ್ ಸಿಕ್ಕಿಲ್ಲ, ನಿಮ್ ಇವ್ರು ನೋಡಿದ್ರಲ್ಲ ಅಂತ ಹೋಗಿ ಅವ್ರಿಗೆ ಹಗ್ ಮಾಡಿ ಕಿಸ್ ಕೊಟ್ಬಿಟ್ಟು,
ಈ ತರ ಮೂಮೆಂಟ್ಸ್ ಎಷ್ಟು ಖುಷಿ ಕೊಡತ್ತಲ್ವಾ?
ಅವ್ರಿಗೆ ಗೊತ್ತಿ ಅವಾಗ ಗೊತ್ತಾಗಿಲ್ಲ.
ಹಾ
ಆಮೇಲೆ ನಾನು ಹೇಳಿದೆ, my my aunt had a crush on your father ಅಂತ.
ಅಂದ್ರೆ ಅಲ್ಲಿದ್ರು ಕರ್ಸಿದ್ರು,
ಹಾ
ಮಾತಾಡ್ತಿದ್ರು, ತುಂಬಾ ಎಕ್ಸೈಟ್ ಆಗಿ ಮಾತಾಡ್ತಿದ್ರಲ್ಲ, ಓಕೆ ಆಯ್ತು.
ಹಾ
ಆಮೇಲೆ ಹೇಳಿದ್ರು ಯಾಕೆ ಅನ್ನೋ ರೀಸನ್ ಗೊತ್ತಾ ನಿಮ್ಗೆ ತಂದೆ.
ಕ್ರಶ್ ಇತ್ತು ಅನ್ನೋದು.
ನಿಮ್ ತಂದೆ ಅವ್ರ ತಂದೆಗೆ ನೋಡಕ್ಕಾಗಿಲ್ಲ, ಅಟ್ಲೀಸ್ಟ್ ಮಗನ್ ನೋಡ್ದಲ್ಲ.
ಆ ಬಾಂಡಿಂಗ್ I mean ಅಮ್ಮ, she was she was a wonderful person.
ಹ್ಮ್
ಅವರು ಇವಾಗ ಶೀಸ್ ವೇಟಿಂಗ್, ಇವಾಗ ಸಿನಿಮಾ ರಿಲೀಸ್ ಆಗ್ತಿದೆ, ಮೊನ್ನೆ ಯಾವಾಗ ರಿಲೀಸ್, ತರ್ಟಿಯತ್ತಿಂದ ಮುಂದೆ ಹೋಗಿದ್ದೆ ಅವ್ರಿಗೆ ಟೆನ್ಷನ್, ಶಾ ಮುಂದೆ ಹೋಯ್ತಾ, ನಾನು ಬರಬೇಕು, I have to come, she wants to come for the premiere, first day first ಶೋಗೂ ಬರ್ತೀನಿ ನಾನು ಅಂತ.
Hmm
ಹ್ಮ್ ಹ್ಮ್
She wants to see us on screen,
ಥರ್ಟ್
hmm
ಕಾಯ್ತಾ ಇದ್ದಾರೆ.
ಥರ್ಟಿಯತ್ ರಿಲೀಸ್ ಆಗೋದಿತ್ತಲ್ವಾ ಇದು?
hmm
ಅದು ಸೊ ಯುದ್ಧದ ಇದ್ರಿಂದ.
ಹೌದಮ್ಮ.
ಓಕೆ.
ಹ್ಮ್
ಸೊ ಈ ಒಂದು ಮೂವಿಲಿ ಏನು ನೀವಿಬ್ರು ಪಾರ್ಟ್ ಮಾಡಿರೋಂಥದ್ದು ಹೇಳಿದ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಅಂತಂದು. ಬಟ್ ನೀವು ಹೇಳೋ ಪ್ರಕಾರವಾಗಿ ಆ ನಟನಾಗಿ ಆ, ನನ್ನನ್ನ ನಾನು ತೋರ್ಸ್ಕೊಳ್ಳೋದಕ್ಕೆ ಇದೊಂದು ದೊಡ್ಡ ಆಪರ್ಚುನಿಟಿ ಅಂತಂದು ಹೇಳಿದ್ರಿ. ಸೊ ಅಂದ್ರೆ ಬೇರೆ ಮೂವಿಲಿ ನಿಮ್ಗೆ ಆಕ್ಷನ್ಸ್ ಜಾಸ್ತಿ ಆಗ್ತಾ ಇತ್ತು, ಅಲ್ಲಿ ತೋರ್ಸ್ಕೊಳಕ್ ಅವಕಾಶ ಸಿಗ್ತಾ ಇರ್ಲಿಲ್ವಾ? ಅದು ಯಾವ ತರ ನೀವು ಅದನ್ನ ನಮ್ಗೆ ಡಿಫೈನ್ ಮಾಡ್ಬೋದು ಅಂತ?
ಅಫ್ಕೋರ್ಸ್ ಅಮ್ಮ. ಅಂದರೆ ಒಂದು ಒಂದು ಇದೆ ಅಂದರೆ ಅಲ್ಲಿಂದ ಓಕೆ ಪ್ರಭಾಕರ್ ಅವ್ರ ಮಗ ಅನ್ನೋದು ಒಂದಿಷ್ಟು ಅಲ್ಲಿಂದ ಸ್ಟಾರ್ಟಿಂಗ್ ಇಂಡಸ್ಟ್ರಿಗೆ ಬಂದಾಗ ಅದೊಂದು ಓಕೆ ಫೈಟ್ ಚೆನ್ನಾಗಿ ಮಾಡ್ತಾನೆ, ಓಕೆ ಅದು. ಆ್ಯಂಡ್ ಮೋರ್ ಓವರ್ ಇವತ್ತು ಆ್ಯಕ್ಷನ್ ಸಿನಿಮಾಸು ಫಸ್ಟ್ ಬಿಸ್ನೆಸ್ ಆಗುವಂಥದ್ದು ಇದು. ಓಕೆ, ಸೊ ಒಂದು ಸೆಟ್ ಆಫ್ ಹೀರೋಸು ಅಂದರೆ ಅದೊಂದು ಬ್ರ್ಯಾಂಡ್ ಇದೆ ನಮ್ಮ ಎಲ್ರದ್ದು, ಒಂದಿಷ್ಟು ಇಷ್ಟು ದುಡ್ಡು ಆಗ್ಬಿಡುತ್ತೆ, ಇಮಿಡಿಯೇಟ್ ಫಸ್ಟ್ ಬಿಸ್ನೆಸ್ ಆಗುತ್ತೆ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅದೇನು ಅಂದರೆ ಪ್ರೊಡ್ಯೂಸರ್ಸ್ಗೂ ಅದು ಖಂಡಿತ, ಈಗ ನಾನು ಒಬ್ಬ ನಿರ್ಮಾಪಕನಾಗಿ ಅದನ್ನೇ ನೋಡ್ತೀನಿ, ಓಕೆ ಫಸ್ಟ್ ಬರುತ್ತಲ್ಲ ದುಡ್ಡು, ಸೊ ಆ್ಯಕ್ಷನ್ ಸಿನಿಮಾಸ್ ಮಾಡಿದ್ರೆ ಸೊ ಅಲ್ಲಿ ಆ್ಯಕ್ಷನ್ ಒತ್ತು ಜಾಸ್ತಿ ಕೊಟ್ಟು ಮಾಡಿಸ್ತಿದ್ರು.
ಹ್ಮ್ ಹ್ಮ್
ಇಲ್ಲೇನಾಯಿತು ಅಂದರೆ ಈ ಸಬ್ಜೆಕ್ಟ್ಗೆ ಆ್ಯಕ್ಷನ್ ಇಲ್ಲ ಅಂತಲ್ಲ ಇದು, ಇದಕ್ಕೆ ಪ್ರತಿಯೊಂದು ರೀಸನ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಕಂಟೆಂಟು ಕಂಟೆಂಟು ಬೇಸ್ಡು ಅಂದಾಗ ಕಂಟೆಂಟ್ is nothing but ಕಾರಣಗಳಿರಬೇಕು. Fight ಮಾಡಿದ್ರೆ ಕಾರಣ ಇರಬೇಕು, ಡೈಲಾಗ್ ಹೇಳಿದ್ರೆ ಕಾರಣ ಇರಬೇಕು. ಸೊ ಆ ಥರದ್ದು ಕಂಟೆಂಟು ಇದು.
ಹ್ಮ್ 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 ಹ್ಮ್
ಇಲ್ಲಿ ಇಲ್ಲೆಲ್ಲೋ ಒಂದು ಕಡೆ ನನಗೆ ನಮ್ಮ ಡೈರೆಕ್ಟರ್ ನವೀನ್ ರೆಡ್ಡಿ ಅವ್ರು ನಾನು ಎಷ್ಟು thanks ಹೇಳಿದ್ರು ಸಾಲದು. Because he let me ಬಿಟ್ಬಿಟ್ಟಿದ್ರು, ಮಾಡಿ ನೀವು ನೀವು ಹೆಂಗೆ ಪ್ರಿಪೇರ್ ಆಗಿ ಬರ್ತೀರೋ ಮಾಡಿ, ನನ್ನನ್ನು ಹೋಲ್ಡ್ ಮಾಡಿಲ್ಲ. ಸರ್ ಇಷ್ಟೇ ಮಾಡಿ ಸಾಕು ಸಾಕು ಸರ್ ಇಷ್ಟೇ ಅಂತ ಹೇಳಿಲ್ಲ, ಹೌದಾ ನೀವು ಮಾಡ್ತೀರಾ ಅಂತ. ಆ್ಯಂಡ್ ಮೋರ್ ಓವರ್ ನಾವು ಸ್ಕ್ರಿಪ್ಟಿಂದ ಕೂತಿ ಕೂತಿದ್ರಿಂದ ನನಗೆ ಗೊತ್ತಿತ್ತು ಎಷ್ಟು ಈ ಸಿನಿಮಾಗೆ ಎಷ್ಟು ಮಾಡಬೇಕು, ಎಷ್ಟು ಬರ್ಬೋದು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟು ನನಗೆ ಫ್ರೀಡಮ್ ಕೊಟ್ಟಾಗ ಓಕೆ, ಕೆಲವು ಸೀನೆಲ್ಲ ಹೇಳಿರ್ತೀನಿ ಡೈರೆಕ್ಟರ್, ನಾನು ಬಂದ್ಬಿಡ್ತೀನಿ ಬಿಟ್ಬಿಡಿ ನಾನು ಬರ್ತೀನಿ, ಓಕೆ ಸರಿ ಸರ್ ಓಕೆ. ಆ್ಯಂಡ್ ಎಷ್ಟು ಫ್ರೀಡಮ್ ಕೊಟ್ಟಿದ್ರು ಅಂದರೆ ಕ್ಯಾಮ್ರಾ ಆ್ಯಂಗಲ್ಸು ನನಗೆ, ನಾನು ಇಲ್ಲಿ ಬರ್ತೀನಿ, ನನಗೆ ನಾನು ಇಲ್ಲಿರ್ತೀನಿ, ನನಗೆ ಒಂದು ಟಾಪ್ ಆ್ಯಂಗಲ್ ಬೇಕು, ನನಗೆ ಇದೊಂದು ಬೇಕು ಅಂತ ನಾನು ಚೇಂಜ್ ಮಾಡ್ಕೊತಿದ್ದೆ.
ಹ್ಮ್ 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 ಹ್ಮ್
ಹಿಂಗೆ ಬರ್ತೀನಿ, ಸರಿ ಸರ್ ಓಕೆ ಮಾಡಿ. He also knew that no technically even I am strong ಅನ್ನೋದು ಗೊತ್ತಿತ್ತು ಅವ್ರಿಗೆ. ಸೊ ಅದಕ್ಕೆ ಇಲ್ಲ ಮಾಡೋಣ ಅಂತ this a team work. ಎಲ್ಲೂ ಈಗೋ ಅವ್ರು ತೋರಿಸಿಲ್ಲ, ನಾನು ಡೈರೆಕ್ಟ್ರು, ನಾನು ಹೇಳಿದ್ದೇ ನಡಿಬೇಕು. And such a wonderful person, ನಗ್ನಗ್ತಾ ಅದು ಎಷ್ಟೇ ಟೆನ್ಷನ್ ಇರಲಿ.
ಹ್ಮ್
ಪೇಷನ್ಸ್ ಲೆವೆಲ್ ಅಂತೂ ನಾನು ಎಲ್ಲ ಕಡೆ ಹೇಳಿದ್ದೀನಿ, ಅವ್ರ ಪೇಷನ್ಸ್ ಲೆವೆಲ್ ಅಂತೂ ವಾ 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 ವಾ.
ಹ್ಮ್ ಹ್ಮ್ ಅಲ್ವಾ? ಸೊ
ಅಷ್ಟು ಪೇಷನ್ಸ್ ನಾವು ಡೈರೆಕ್ಟರ್ಗೆ ಇದ್ದಿದ್ದ ಪೇಷನ್ಸ್ ಇದೆ ಗೊತ್ತಾ.
ಏನಾದ್ರೂ ಒಂದು ಇನ್ಸಿಡೆಂಟ್ ಹೇಳ್ಬೋದಾ ಅವ್ರ ಪೇಷನ್ಸ್ ಲೆವೆಲ್ ಚೆಕ್ ಮಾಡೋದು?
ನಾವೇನಾದ್ರೂ ತುಂಬ ಇವಾಗ ಚಿಕ್ಕ ಚಿಕ್ಕ ವಿಷಯ ಆಗಿರ್ಬೋದು, may be we are taking, ನಾನು ಏನಾದರೂ ಓಕೆ ಯಾರಾದರೂ ಆರ್ಟಿಸ್ಟ್ ಬೇರೆ ಜಾಸ್ತಿ ಟೇಕ್ಸ್ ತಗೋತಿದ್ದಾರೋ what ever, ಬೇರೆಯವ್ರು ಏ ಯಾಕೆ ಇಷ್ಟೇ ನಗ್ನಗ್ತಾ ಬಂದು ಮೇಡಮ್ ಒಂದು ಅದೇನೋ ಟೆಕ್ನಿಕಲ್ ದೊಡ್ಡ ಟೆಕ್ನಿಕಲ್ ಇಶ್ಯೂ ಆಗಿರಲಿ, ಆದ್ರೂ ನಗ್ನಗ್ತಾ ಮೇಡಮ್ ಐದು ನಿಮಿಷ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಸಾಫ್ಟ್ ಮನುಷ್ಯ, ಅಯ್ಯೋ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
<laughs> Very very soft person. And as he said, ನಮಗೆ ಆ್ಯಸ್ ಅನ್ ಆರ್ಟಿಸ್ಟ್ ನಮ್ಮ ಸ್ಪೇಸ್ ಕೊಟ್ಟಿದ್ದಾರೆ.
ಹ್ಮ್
ಸಿ ಅವ್ರದ್ದು ಟೆಕ್ನಿಕಲ್ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, I am zero in technical terms, but as an artist ಆ ಒಂದು ಚಿಕ್ಕ ಸ್ಪೇಸ್ ಇದೆ, ಇಲ್ಲ ನೀನು ಇದೇ ಮಾಡಬೇಕು ಮೇಡಮ್, ನಿಮ್ಗೆ ಏನು ಇಂಪ್ರೂವ್ ಮಾಡೋಕ್ಕಾಗತ್ತೆ ಮಾಡಿ ಮೇಡಮ್, ಈವನ್ ಡೈಲಾಗ್ಸ್ ಆಗಿ ಇರಲಿ, ಇದಕ್ಕಿಂತ ಬೆಟರ್ ಏನು ಮಾಡ್ಬೋದು ಅಂದರೆ ನಾಟ್ ಇದಕ್ಕಿಂತ ಬೆಟರ್ ಏನು ಆಗುತ್ತೆ ಮಾಡಿ ಮೇಡಮ್ ಅನ್ನೋ ಒಂದು ಸ್ಪೇಸ್ ಕೊಡ್ತಾ ಇದ್ರು ನಮ್ಮ ಡೈರೆಕ್ಟರ್ ನಮಗೆ.
ಹಾ ಹ್ಮ್ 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 ಎಸ್, ಇದಾಗಿತ್ತು Maadeva ಟೀಮ್ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.